ದೀರ್ಘದಂಡ ನಮಸ್ಕಾರ ಹಾಕಿ ಹರಕೆ ತೀರಿಸಿದ್ದಾರೆ ಸತೀಶ್ ಜಾರಕಿಹೊಳಿ ಅಭಿಮಾನಿ. ಅಥಣಿ ತಾಲೂಕಿನ ಕವಟಕೊಪ್ಪ ಗ್ರಾಮದ ಅಶೋಕ ನೇಮಿನಾಥ್ ಕಾಮಗೌರ ಇವರಿಂದ ದೀರ್ಘದಂಡ ನಮಸ್ಕಾರ ಹಾಕಿ ಹರಕೆ ತೀರಿಸಿದ ಸಚಿವ ಸತೀಶ್ ಜಾರಕಿಹೊಳಿ ಅಭಿಮಾನಿ. ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಚುನಾವಣೆಯಲ್ಲಿ ಗೆದ್ರೆ ಗ್ರಾಮದ ಆರಾಧ್ಯ ದೈವ ಶ್ರೀ ಹನುಮನಿಗೆ ದೀರ್ಘದಂಡ ನಮಸ್ಕಾರ ಹಾಕ್ತೀನಿ ಅಂತ ಹರಕೆ ಹೊತ್ತ ಅಭಿಮಾನಿ. ಪ್ರಿಯಾಂಕಾ ಜಾರಕಿಹೊಳಿ ಲೋಕಸಭಾ ಚುನಾವಣೆಯಲ್ಲಿ ವಿಜಯಶಾಲಿಯಾದ ನಿಮಿತ್ತವಾಗಿ ಇವತ್ತು ಶ್ರೀ ಹನುಮದೇವರಿಗೆ ಹೊತ್ತ ಹರಕೆ ತೀರಿಸಿದ ಕವಟಕೊಪ್ಪ ಗ್ರಾಮದ ಅಶೋಕ ಕಾಮಗೌಡರು ಗ್ರಾಮದ ಮಧ್ಯಭಾಗದಲ್ಲಿ ಇರುವ ಪಲ್ಲಕ್ಕಿ ಮನೆಯಿಂದ ಶ್ರೀ ಹನುಮಾನ್ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರ ಹಾಕಿ ಹರಕೆ ತೀರಿಸಿದ್ದಾರೆ ಜಾರಕಿಹೊಳಿ ಅಭಿಮಾನಿ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು ಆದ ಅಜಿತ್ ಕಾಮಗೌಡರು, ಮಹಾವೀರ್ ಉಗಾರೆ, ಅನಿಲ್ ಮಾಳಿ, ಬಾಳಗುಂಡ ಚಿಮ್ಮಡ ಅಣ್ಣಪ್ಪ ಕಾಮಗೊಂಡ, ಸಚಿನ್ ಉಗಾರೆ, ಮಂಗಳ ಕಾಮಗೌಡರು, ಸನ್ಮತಿ ಉಗಾರೆ ಸೇರಿ ಇನ್ನೂ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಅವರ ನಮ್ಮ ಊರು ಎಕಡೆ ಐತಿ ನೋಡಿದ್ದಿಲ್ಲ, ಆದರೂ ನಮ್ಮ ಊರಿಗೆ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಾರೆ. ಅವ್ರ ಮಗಳು ಆಯಸ್ ಬರಲಿ ಅಂತ ನಾವು ಬೇಡ್ಕೊಂಡಿದ್ದೀವಿ ರೀ. ಅದ್ರ ಸಂಬಂಧ ನಾವು ಇವು ನಮ್ಮ ಹನುಮಂತೇವ್ರ ಪಲ್ಲಕ್ಕಿ ಮನೆ ಹನುಮಂತೇವ್ರ ಊಟ ತನಕ ದೀರ್ಘ ನಮಸ್ಕಾರ ಹಾಕಿ ಕೊಟ್ಟೆವು ಹಾಕಿನಿ. ನಾ ನಮ್ಮ ಊರಿಗೆ ಅವ್ರು ಏನು ಸಿಕ್ಕಾಪಟ್ಟೆ ಅನುದಾನ ಕೊಟ್ಟಾರು ಮತ್ತು ಮುಂದಾದರೂ ಕೊಡಂಗದಾರು.
ಅಲ್ಲಿ ಏನೇನು ಅನುದಾನ ಕೊಟ್ಟಾರ?
ಏನು ಅನುದಾನವನ್ನು ರಸ್ತಾಗಳು ಮಾಡ್ಯಾರ, ಎಲ್ಲ ರಸ್ತಾಗಳು ಮಾಡ್ಯಾರ ರೈತರು. ಎಲ್ಲ ಹೊಲಗಳು ಹೊಲಗಳಿಗೆ ನಮ್ಗೆ ಹೋಗಕ್ಕೆ ಹಾದಿಲ್ಲ ಆಗಿತ್ತು, ಯಾರೂ ಮಾಡಿದ್ದಿಲ್ಲ. ಆದರೆ ಇವತ್ತಿಗೆ ನಮ್ಮ ಊರಾಗ ಹೊಲಗಳಿಗೆ ಪಟ್ ಪಟ್ ಹಾದಿ ಮಾಡಿದವ್ರು ಯಾರು ಯಾರು ಮಾಡ್ತಾರಂದ್ರೆ ಅದು ಸತೀಶ್ ಜಾರಕಿಹೊಳಿ ಅವ್ರು ಮಾಡ್ರಿ ಸರ್. ಊರಾಗ ಒಟ್ಟು ರಸ್ತಾ ಅನ್ನೋದ ಒಂದು ಒಂದು ಮುತ್ತಿಗೆ ಗಸ್ ಬಿದ್ದಿದ್ದಿಲ್ಲ ಸರ್. ರೋಡ್ಗಳಿಗೆ ಒಂದು ರೋಡ್ಗೆ ಹದಿನೈದು ಹದಿನೈದು ರಸ್ತಾನ ನಾಲ್ಕು ರಸ್ತಾ ಮಾಡಿಕೊಟ್ರು. ಕೌಟ್ಕೊಪ್ಪ ಕೌಟ್ಕೊಪ್ಪ ಕೋಳಿಗೂಡು ರಸ್ತಾ ಒಟ್ಟು ಇತಿಹಾಸ ಆಗಿದ್ದಿಲ್ಲ ಅದು. ಅದಕ್ಕೂ ನಾ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಅರವತ್ತೈದು ಲಕ್ಷ ರೂಪಾಯಿ ಕೊಟ್ಟಾರ ಸರ್. ಪಲ್ಲಕ್ಕಿ ತೆಗ್ಸಿದ್ದು ರೀ, ವಾದ್ಯ ಬೇಂದ್ರಗಳನ್ನು ಹೇಳಿದ್ವಿ ಸರ. ಅದ್ರ ಸಂಬಂಧ ನಾವು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಕೂಡಿ ಹರಕೆ ತೀರಿಸಿದ್ವಿ ಸರ್.
ಇಲ್ಲ, ಏನು ಏನು ಅನ್ಸತ್ತೆ ನಿಮ್ಗೆ ಹರಕೆ ತೀರ್ಸಿದ ನಂತರ?
ಹರಕೆ ತೀರಿಸಿ ಮತ್ತು ನಮ್ಗೆ ಅಗದಿ ಖುಷಿ ಅನ್ಸ ಸರ್. ಜಾರಕಿಹೊಳಿ ಅವರಿಂದ ಒಂದು ಸಣ್ಣ ವಯಸ್ಸಿನಾಗ ಒಬ್ರು ಎಂ ಪಿ ಆಗ್ಯಾರ ಅಂದ್ ಮತ್ತು ನಮ್ಗೆ ಅದೊಂದು ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗೈತೆ ಸರ್.
ಅಲ್ಲ, ಮತ್ತೇನಾದ್ರು ನಿಮ್ಗೆ ಆಸೆಗಳಿದ್ದಾವೆ, ಬೇಡಿಕೆಗಳಿದ್ದಾವೆ?
ಏನಿಲ್ಲ ಸರ್, ನಾವು ಇಷ್ಟೆಲ್ಲ ಹರಕೆ ತೀರಿಸಿದ್ರಿ. ಸತೀಶನ ಜಾರಕಿಹೊಳಿ ಅವರು ನಮ್ಮ ಊರಿಗೆ ಬಂದು ಹೋದ್ರೆ ಸಾಕು ಸರ್. ನಮ್ಮ ಊರಿಗೆ ಅವರು ಮಾಡ್ತಾನೋ ನಾ ನಮ್ಗೆ ಅನ್ಸೈತೆ ದಗದ ಮಾಡ್ತಾನೆ ನಮ್ಗೆ ಗೊತ್ತೈತೆ ರೀ. ಆದ್ರೆ ನಮ್ಮ ಊರಿಗೆ ಒಂದು ಬಂದು ಹೋದ್ರೆ ಸಾಕು ಸರ್. ಹನುಮಂತೇವ್ರ ಗುಡಿಗೆ ಒಂದು ಬಂದು ಹೋದ್ರೆ ಸಾಕು ಸರ್.
Mahantesh Aihole, news eighty one Kannada, Athani. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.